ಎಜುಕೇಶನ್ ಅಲ್ಲಿರಬೇಕಾದ್ದು. ಮುಂದಿನ ಹಂತ ನಾಲೆಡ್ಜ್, ಅದರ ಮುಂದಿನ ಹಂತ ವಿಸ್ಡಮ್. ವಿಸ್ಡಮ್ ಸಿಗೋವರೆಗೆ ಒಬ್ಬ ವ್ಯಕ್ತಿ ಎಜುಕೇಟೆಡ್ ಅಲ್ಲ. ವಿಸ್ಡಮ್ ಅಂದ್ರೆ ಏನು? ನಾಲೆಡ್ಜ್ ಅಂದ್ರೆ ಏನು? ಇನ್ಫಾರ್ಮೇಶನ್ ಅಂದ್ರೆ ಏನು? ಇನ್ಫಾರ್ಮೇಶನ್ ಅಂದ್ರೆ ಅಬ್ಸರ್ವೇಷನ್ಗೆ ಒಳಪಟ್ಟ ಒಂದು ಮಾಹಿತಿ. ಅಬ್ಸರ್ವೇಷನ್ ಏನು? ಘಟನೆಗಳು ಇದೇನು ನಡೀತು, ಇರಾನ್ ಇಸ್ರೇಲ್ ವಾರ್ ಒಂದು ಘಟನೆ, ಇದನ್ನು ನಾವು ಅಬ್ಸರ್ವ್ ಮಾಡ್ತೀವಿ, ಒಂದಷ್ಟು ಇನ್ಫಾರ್ಮೇಶನ್ ಬರುತ್ತೆ, ಹಿಸ್ಟ್ರಿಗೆ ಸೇರ್ಪಡೆ ಆಗುತ್ತೆ, ಇಂಟರ್ನ್ಯಾಷನಲ್ ರಿಲೇಷನ್ಸ್ಗೆ ಆ ಮಾಹಿತಿ ಎಲ್ಲ ಸೇರ್ಪಡೆ ಆಗುತ್ತೆ, ಪೊಲಿಟಿಕಲ್ ಸೈನ್ಸ್ಗೆ ಆ ಮಾಹಿತಿ ಎಲ್ಲ ಸೇರ್ಪಡೆ ಆಗುತ್ತೆ. ಇದರ ಒಳಹೊಕ್ಕು ಒಂದೊಂದು ಕಾರಣಗಳನ್ನು ನೋಡಿ, ಆ ಕಾರಣಗಳ ಆಳಕ್ಕೆ ಹೋಗಿ, ಮೂಲಕ್ಕೆ ಹೋಗಿ, ಯಾಕೆ ಹೀಗೆಲ್ಲ ಆಗುತ್ತೆ ಅನ್ನುವಂಥದ್ದನ್ನು ಶೋಧಿಸಿ, ಹೀಗಾಗಬಾರ್ದು ಅಂದ್ರೆ ಏನ್ ಮಾಡಬೇಕು ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬಹಳ ಅಮೂಲ್ಯವಾದ ಮತ್ತಷ್ಟು ಮಾಹಿತಿಯನ್ನು ಸಂಗ್ರಹಿಸಿ ಅದ್ಭುತವಾದ ಒಂದು ಲೇಖನ ಅಥವಾ ಒಂದು ಪುಸ್ತಕ ತಯಾರಾಗುತ್ತಲ್ಲ, ಹಾಗಾದರೆ ಅದರ ಬಗ್ಗೆ ನಮಗೆ ನಾಲೆಡ್ಜ್ ಬಂತು. ಇನ್ಫಾರ್ಮೇಶನ್ ಘಟನೆಯನ್ನು ಕುರಿತ ಮಾಹಿತಿ. ಆಪಲ್ ಕೆಳಗೆ ಬಿತ್ತು, ಇದು ಮಾಹಿತಿ. ನ್ಯೂಟನ್ ಅದನ್ನು ನೋಡಿದ, ಕೆಲವಾರು ವರ್ಷ ತಲೆ ಕೆಡಿಸ್ಕೊಂಡ ಅದರ ಬಗ್ಗೆ. ಏನೋ ಎಲ್ಲ ಎಲ್ಲ ವಸ್ತುಗಳು ಕೆಳಗೆ ಬೀಳುತ್ತವೆ, ಒಂದು ವಸ್ತು ಇನ್ನೊಂದು ವಸ್ತುವನ್ನು ಆಕರ್ಷಿಸುತ್ತದೆ, ದೊಡ್ಡ ವಸ್ತು ಸಣ್ಣ ವಸ್ತುವನ್ನು ಆಕರ್ಷಿಸುತ್ತದೆ.